ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ದೇವರ ವಾಕ್ಯವನ್ನು ಆಲಿಸುತ್ತಾ ಈ ಧ್ಯಾನವನ್ನು ನಾವೀಗ ಆರಂಭ ಮಾಡೋಣ. ಅಧ್ಯಾಯ 16, ವಾಕ್ಯ 1 ಮತ್ತು 3. ಆಲೋಚನೆ ಮಾಡುವುದು ಮನುಷ್ಯನ ಇಚ್ಛೆ, ಅದನ್ನು ಸಫಲವಾಗಿಸುವುದು ಸರ್ವೇಶ್ವರನ ಇಚ್ಛೆ. ಆಲೋಚನೆ ಮಾಡುವುದು ಮನುಷ್ಯನ ಇಚ್ಛೆ, ಅದನ್ನು ಸಫಲವಾಗಿಸುವುದು ಸರ್ವೇಶ್ವರನ ಇಚ್ಛೆ. ಪ್ರಿಯರೇ, ತುಂಬ ಅರ್ಥಪೂರ್ಣವಾದಂಥ ಮಾತನ್ನು ನಾವು ಈಗ ತಾನೇ ಆಲಿಸಿದೆವು. ಆಲೋಚನೆ ಮಾಡುವುದು ಮನುಷ್ಯನಿಗೆ ಬಿಟ್ಟದ್ದು. ದೇವರು ಮನುಷ್ಯನಿಗೆ ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾರೆ, ಚಿಂತನಾ ಶಕ್ತಿಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಮನುಷ್ಯನ ಮನಸ್ಸಿನಲ್ಲಿ ಆಲೋಚನೆಗಳು ಬಂದೇ ಬರುತ್ತವೆ. ಬೇಡ ಅಂತ ಹೇಳಿದರೂ ಕೂಡ ಬರುತ್ತವೆ. ಕೆಲವು ತನ್ನಿಂತಾನೆ ಬರುತ್ತವೆ, ಇನ್ನು ಕೆಲವು ಕುಳಿತುಕೊಂಡು ಯೋಚನೆ ಮಾಡಿದಾಗ ಆಲೋಚನೆಗಳು ಬರುತ್ತವೆ. ಮನುಷ್ಯನು ಏನು ಆಲೋಚನೆ ಮಾಡುತ್ತಾನೆ? ತನಗೇನು ಹಿತವೋ ಸಾಮಾನ್ಯವಾಗಿ ಅಂಥದ್ದನ್ನು ಆಲೋಚನೆ ಮಾಡ್ತಾನೆ.
ಕೆಲವು ಬಾರಿ ಪರರಿಗೋಸ್ಕರ ಕೂಡ ಮನುಷ್ಯನು ಯೋಚನೆ ಆಲೋಚನೆ ಮಾಡುತ್ತಾನೆ. ಸಾಮಾನ್ಯವಾಗಿ ತನಗೋಸ್ಕರ, ತನ್ನ ಪರಿವಾರಕ್ಕೋಸ್ಕರ, ತನ್ನ ಹಿತಕ್ಕೋಸ್ಕರ, ತನ್ನ ಸ್ವಾರ್ಥಕ್ಕೋಸ್ಕರ ಮನುಷ್ಯನು ಆಲೋಚನೆಯನ್ನು ಮಾಡುತ್ತಾನೆ. ಮನುಷ್ಯನು ಕೆಲವು ಬಾರಿ ಹೀಗೆ ಯೋಚನೆ ಮಾಡುವುದುಂಟು, ಮತ್ತೆ ಮಾಡುತ್ತಾರೆ. ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಿದಾಗ ಮನುಷ್ಯರು ಹಿರಿ ಹಿಗ್ಗುತ್ತಾರೆ. ನಾನು ಊಹಿಸದಷ್ಟು ಸಾಧನೆಗಳನ್ನು ಮಾಡಿದ್ದೇನೆ, ಊಹಿಸದಷ್ಟು ಯೋಚನೆ ಮಾಡಲಿಲ್ಲ, ತುಂಬ ಸರಳ ಜೀವನದಿಂದ ಬಂದವರು ಅಥವಾ ಹಿನ್ನೆಲೆಯಿಂದ ಬಂದವರು. ಅವರು ಉತ್ತುಂಗಕ್ಕೆ ಏರಿದಾಗ ಮನಸ್ಸಿನಲ್ಲಿ ಈ ಒಂದು ಯೋಚನೆ ಬರ್ತದೆ, ಏನೊಂದು ಸಾಧನೆ ಮಾಡಿದ್ದೇನೆ ನಾನು ಅಂತ ಹೇಳಿಕೊಂಡು. ಕೆಲವರು ಅದನ್ನು ಹೇಳ್ತಾರೆ, ಉಚ್ಚರಿಸುತ್ತಾರೆ, ಇನ್ನು ಕೆಲವರು ಮನಸ್ಸಿನಲ್ಲಿ ಅದನ್ನು ಇಡುತ್ತಾರೆ. ನಮಗೆ ದೇವರ ವಾಕ್ಯ ಏನು ಹೇಳ್ತದೆ? ಮನುಷ್ಯನು ಆಲೋಚನೆ ಮಾಡ್ತಾನೆ, ಆದರೆ ಅದನ್ನು ಸಫಲವಾಗಿಸುವುದು ಯಾರು? ನಾವು ಪ್ರತಿನಿತ್ಯ ಹಲವಾರು ಯೋಚನೆಗಳನ್ನು ಮಾಡ್ತೇವೆ. ಏನೆಲ್ಲ ಯೋಚನೆ ಮಾಡಿದ್ದೇವೆ, ಏನೆಲ್ಲ ಕನಸುಗಳನ್ನು ಕಟ್ಟಿದ್ದೇವೆ, ಅದೆಲ್ಲವೂ ಕೂಡ ಕಾರ್ಯರೂಪಕ್ಕೆ ಬರುವುದಿಲ್ಲ. ಎಲ್ಲ ಕೂಡ ಬರುವುದಿಲ್ಲ, ಕೆಲವು ಬರಬಹುದು. ಅದು ಬಂದಾಗ ಇಂತಹ ಒಂದು ಭಾವನೆಗಳು, ಸಾಧನೆಯ ಭಾವನೆಗಳು ಮನಸ್ಸಿಗೆ ಬರ್ತವೆ. ಅದೇನಂತ ಹೇಳಿದ್ರೆ, ನಾನು ಇಷ್ಟನ್ನು ಸಾಧಿಸಿದ್ದೇನೆ ಅಂತ ಹೇಳಿಕೊಂಡು. ಸಾಧಿಸುವುದು ತಪ್ಪಲ್ಲ, ಸಾಧಿಸುವುದು ತಪ್ಪಲ್ಲ, ತನಗೋಸ್ಕರ ಇತರರಿಗೋಸ್ಕರ ಸಾಧಿಸುವುದು ತಪ್ಪಲ್ಲ, ಒಳ್ಳೆಯದೇ. ಅದಕ್ಕಾಗಿ ದೇವರು ಮನುಷ್ಯನಿಗೆ ಯೋಚನೆ ಮಾಡುವಂತಹ ಬುದ್ಧಿಯನ್ನು ಕೊಟ್ಟಿದ್ದಾರೆ, ಜಾಣ್ಮೆಯನ್ನು ಕೊಟ್ಟಿದ್ದಾರೆ, ಕಲ್ಪನಾ ಶಕ್ತಿಯನ್ನು ಕೊಟ್ಟಿದ್ದಾರೆ, ಕನಸನ್ನು ಕಾಣಲಿಕ್ಕೆ. ಇದೆಲ್ಲ ಕೂಡ ಒಳ್ಳೆಯದೇ, ತನಗೋಸ್ಕರ ಮತ್ತು ಇತರರಿಗೋಸ್ಕರ. ಅದರಲ್ಲಿ ಏನು ಅಡಗಿ ಉಂಟು ಈ ಸಾಧನೆಯಲ್ಲಿ, ಅದು ದೇವರ ವಾಕ್ಯ ನಮಗೆ ತಿಳಿಸ್ತದೆ. ನಾನೇನು ಆಲೋಚನೆ ಮಾಡಿದ್ದೇನೆ, ಸಕ್ಸಸ್ಫುಲ್ ಆಗಿದ್ದೇನೆ, ಅದಕ್ಕಾಗಿ ನಾನು ಜಂಬ ಕೊಚ್ಚಿಕೊಳ್ಬೇಕಾಗಿಲ್ಲ, ಹಿರಿ ಹಿಗ್ಬೇಕಾಗಿಲ್ಲ. ಯಾಕೆಂತ ಹೇಳಿದ್ರೆ ಅದರ ಹಿಂದೆ ಯಾರಿದ್ದರು ಎಂಬುದನ್ನು ಅರಿತುಕೊಳ್ಳುವುದು ಒಳ್ಳೆಯದು. ಕೆಲವು ವ್ಯಕ್ತಿಗಳಿರ್ತಾರೆ ಜೀವನದಲ್ಲಿ, ಅದೆಷ್ಟೋ ಅವರು ಸಾಧಿಸ್ತಾರೆ, ಸಕ್ಸಸ್ಫುಲ್ ತುಂಬ. ಅವರ ಹಿರಿತನ ಎಲ್ಲಿ ಉಂಟಂತ ಹೇಳಿದರೆ, ತಾನು ಏನು ಸಾಧಿಸಿದ್ದೇನೋ ಅದು ತನ್ನ ಶಕ್ತಿಯಿಂದ ಅಲ್ಲ, ಬದಲಾಗಿ ದೇವರು ಅದನ್ನು ಸಾಧಿಸಲಿಕ್ಕೆ ಶಕ್ತಿ ಕೊಟ್ಟಿದ್ದಾರೆ ಅಂತ ಒಪ್ಪಿಕೊಳ್ಳುತ್ತಾರೆ. ಅವರನ್ನು ನಾವು ವಂದಿಸಿದರೆ, ಅಭಿನಂದಿಸಿದರೆ ಅವರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಏನೋ ಆಗಿದೆ, ದೇವರು ಅದನ್ನು ಸಾಧಿಸಲಿಕ್ಕೆ ನನಗೆ ಸಾಧ್ಯ ಮಾಡಿದ್ದಾರೆ ಅಂತ ಒಪ್ಪಿಕೊಳ್ಳುತ್ತಾರೆ. ಇದು ಹಿರಿತನ, ಇದು ನಿಜವಾದಂಥ ಹಿರಿತನ. ಪ್ರಿಯರೇ, ಇಂತಹ ಒಂದು ಹಿರಿತನ ಅದು ನಮ್ಮೆಲ್ಲರಲ್ಲಿ ಇರಬೇಕು. ಜೀವನದಲ್ಲಿ ಏನೆಲ್ಲ ನಡೆಯುತ್ತದೆ, ನಾವೆಲ್ಲರೂ ಕೆಲವೊಂದು ಬಾರಿ ಜೀವನದಲ್ಲಿ ಕುಳಿತುಕೊಂಡು ನಮ್ಮಷ್ಟಕ್ಕೆ ನಾವು ನಮ್ಮ ದೃಷ್ಟಿಯನ್ನು ಹಿಂದಕ್ಕೆ ಹಾಯಿಸಬೇಕು. ಹುಟ್ಟಿದಂದಿನಿಂದ ಇವತ್ತಿನ ತನಕ ಏನೊಂದು ದಾರಿಯನ್ನು ಹಾದು ಬಂದಿದ್ದೇವೆ, ನಾವು ಎಲ್ಲಿದ್ದೆವು, ಎಲ್ಲಿ ಬಂದು ತಲುಪಿದ್ದೇವೆ. ಬಹುತೇಕವಾಗಿ ನಾವೆಲ್ಲರೂ ಕೂಡ ಒಂದು ಸರಳ ಹಿನ್ನೆಲೆಯಿಂದ ಬಂದವರು. ಕೇವಲ ಕೆಲವರಿರ್ಬಹುದು, ಅವರು ಸಿರಿವಂತಿಕೆಯಿಂದ ಹುಟ್ಟಿ ಬಂದವರು ಕೆಲವರು. ಬಹುತೇಕವಾಗಿ ನಾವೆಲ್ಲರೂ ಕೂಡ ಸಾಮಾನ್ಯ ಹಿನ್ನೆಲೆಯಿಂದ ಬಂದವರು. ಏನು ಮಾಡಬೇಕು ನಾವು? ಸಂತೋಷ ಪಡಬೇಕು, ಸಂತೋಷ ಖಂಡಿತವಾಗಿ ಪಡಬೇಕು. ಯಾಕಂತ ಹೇಳಿದ್ರೆ ಇಂಥ ಎಲ್ಲ ಒಳಿತು ನಮ್ಮ ಜೀವನದಲ್ಲಿ ನಡೆದಿದೆ, ನಾವು ಇಂಥದ್ದನ್ನೆಲ್ಲ ಸಾಧಿಸಿದ್ದೇವೆ. ನಮಗೆ ಹೀಗೆ ಕೂಡ ಅನ್ನಿಸುವುದುಂಟು, ಓ ಇದೆಲ್ಲ ನನಗೆ ಸಾಧ್ಯವಾಯಿತೇ ಎಂಬ ಒಂದು ಸಂಶಯ ಕೂಡ ಬರುತ್ತುಂಟು. ಅಂತಹ ಸಂದರ್ಭದಲ್ಲಿ ನಾವು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಇಂತಹ ಒಂದು ಸರಳ ಹಿನ್ನೆಲೆಯಿಂದ ಬಂದರೂ ಕೂಡ ದೇವರು ಇದನ್ನು ಸಾಧಿಸಲಿಕ್ಕೆ ನನಗೆ ಶಕ್ತಿ ನೀಡಿದ್ದಾರೆ, ಆಶೀರ್ವಾದ ನೀಡಿದ್ದಾರೆ ಅಂತ ದೇವರಿಗೆ ನಾವು ಯಾವತ್ತೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸಬೇಕು.
ನಾವು ಹೀಗೆ ಮಾಡಲಿಕ್ಕೆ ಒಂದು ಸರಳವಾದಂಥ ವಿಧಾನವನ್ನು ಬಳಸಬೇಕು. ವಾಕ್ಯ 3, ಜ್ಞಾನೋಕ್ತಿ ಪುಸ್ತಕ 16ನೇ ಅಧ್ಯಾಯ 3ನೇ ವಾಕ್ಯ ಹೀಗೆ ಹೇಳ್ತದೆ: ನಿನ್ನ ಕಾರ್ಯಭಾರವನ್ನು ಸರ್ವೇಶ್ವರನಿಗೆ ವಹಿಸು, ಆಗ ಸಫಲವಾಗುವುದು ನಿನ್ನ ಯೋಜನೆಯು. ನಿನ್ನ ಕಾರ್ಯಭಾರವನ್ನು ಸರ್ವೇಶ್ವರನಿಗೆ ವಹಿಸು, ಆಗ ಸಫಲವಾಗುವುದು ನಿನ್ನ ಯೋಜನೆಯು. ನಮ್ಮ ಮುಂದಿರುವಂತಹ ಯೋಜನೆಗಳು ಇರಬಹುದು, ನಾವು ಕೆಲಸ ಮಾಡುವಂಥ ಜಾಗದಲ್ಲಿ ನಮಗೆ ಸಂಸ್ಥೆ ಅಥವಾ ನಮ್ಮ ಹಿರಿಯರು ನಮಗೆ ಕೆಲವೊಂದು ಜವಾಬ್ದಾರಿಯನ್ನು ವಹಿಸಿಕೊಡ್ತಾರೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಮಗೇನು ಶಕ್ತಿ ಉಂಟು ಅದಕ್ಕಿಂತ ಜಾಸ್ತಿ ಕೆಲಸವನ್ನು ಕೊಡ್ತಾರೆ. ಅದರ ಹಿಂದೆ ಒಂದು ಬಿಸ್ನೆಸ್ ಉಂಟು. ಅದೇನಂತ ಹೇಳಿದ್ರೆ, ಇಷ್ಟು ಕೊಟ್ಟರೆ ಅದನ್ನು ಮುಗಿಸಿ ಮತ್ತೆ ಉಳಿದ ಸಮಯದಲ್ಲಿ ಸುಮ್ಮನೆ ಕುಳಿತುಕೊಳ್ತಾರೆ ಅಂತ ಹೇಳಿಕೊಂಡು, ಅದಕ್ಕಾಗಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಸಾಧನೆ ಮಾಡುವಂಥ ಶಕ್ತಿ 70%, 70% ಆದರೆ 90 ಕೊಡ್ತಾರೆ. ಒಂದು ವೇಳೆ ನಾವು ಸಮಯಕ್ಕೆ ಮುಂಚೆ ಆ 70 ಸಾಧಿಸಿದರೆ ಇನ್ನೂ ಕೂಡ 20 ಮಾಡಲಿಕ್ಕೆ ಉಂಟು. ಯಾವತ್ತೂ ಕೂಡ ನಮ್ಮ ಈ ಶಕ್ತಿಗಿಂತ ಕಡಿಮೆ ಕೊಡುವುದಿಲ್ಲ, ಜಾಸ್ತಿ ಕೊಡ್ತಾರೆ. ಅಂತಹ ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಮಾನಸಿಕವಾಗಿ ನಮಗೆ ಒಂದು ರೀತಿಯ ಒತ್ತಡ ಬೀಳ್ತದೆ, ಟೆನ್ಷನ್, ಸ್ಟ್ರೆಸ್ ಬರ್ತದೆ. ಆ ಸಮಯದಲ್ಲಿ ಅನೇಕರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಯೋಚನೆ ಮಾಡ್ತಾರೆ, ಚಿಂತೆ ಮಾಡ್ತಾರೆ, ಪ್ರತಿನಿತ್ಯ ಕೂಡ ಚಿಂತೆ ಮಾಡ್ತಾರೆ. ಚಿಂತೆ ಮಾಡಿ ಮಾಡಿ ಕೂಡ ಒಂದು ರೀತಿಯ ಟೆನ್ಷನ್ ಜಾಸ್ತಿ ಆಗ್ತದೆ, ಸ್ಟ್ರೆಸ್ ಜಾಸ್ತಿ ಆಗ್ತದೆ. ಇದಕ್ಕೆ ಏನು ಪರಿಹಾರ? ಒಳ್ಳೆಯ ಸುಲಭದ ಪರಿಹಾರ ಉಂಟು. ಅದೇನಂತ ಹೇಳಿದ್ರೆ, ನಿನ್ನ ಕಾರ್ಯಭಾರವನ್ನು ಸರ್ವೇಶ್ವರನಿಗೆ ವಹಿಸು, ಆಗ ಸಫಲವಾಗುವುದು ನಿನ್ನ ಯೋಜನೆಯು. ಒಂದು ಸೂಕ್ತವಾದಂಥ ಉದಾಹರಣೆ, ನಾವೆಲ್ಲರೂ ಕೂಡ ಮದರ್ ತೆರೇಸಾರವರ ಬಗ್ಗೆ ಅರಿತವರಾಗಿದ್ದೇವೆ. ಅವರೊಬ್ಬ ಕ್ರಾಂತಿಕಾರಿ ಮಹಿಳೆ.
ನಾವೆಲ್ಲ ಏನು ಮಾಡ್ತೇವೆ? ನಡೆದು ಹೋದಂಥ ದಾರಿಯಲ್ಲಿ ನಡೆಯುತ್ತಾ ಹೋಗ್ತೇವೆ, ಸುಲಭ ಅದು. ಸವೆದು ಹೋದಂಥ ದಾರಿಯಲ್ಲಿ ನಡೆದು ಹೋಗಲಿಕ್ಕೆ ಸುಲಭ, ಏನು ಕಠಿಣ ಪರಿಶ್ರಮ ಅದಕ್ಕೆ ಬೇಕಾಗಿಲ್ಲ. ಎಲ್ಲಿಯಾದರೂ ನಾವು ಹೊಸ ಜಾಗಕ್ಕೆ ಹೋಗ್ಲಿಕ್ಕೆ ಬೇಕಿದ್ದರೆ ಮತ್ತೆ ಅಲ್ಲಿ ದಾರಿ ಇಲ್ಲ ಅಂತ ಯೋಚನೆ ಮಾಡುವ. ಆಗ ನಾವು ದಾರಿಯನ್ನು ಕಂಡು ಹುಡುಕಿಕೊಂಡು ಹೋಗಬೇಕು, ಹುಡುಕಿಕೊಂಡು ಹೋಗಬೇಕು. ಕಷ್ಟದ ಕೆಲಸ, ಆದರೆ ಅದು ಯೋಗ್ಯವಾದಂಥ ಕೆಲಸ, ನಾವು ಮಾಡಬೇಕಾದದ್ದು. ಹೋದಲ್ಲಿ ಎಲ್ಲರೂ ಕೂಡ ಹೋಗುವುದು ಹೊಸತೇನಿಲ್ಲ ಅದರಲ್ಲಿ. ಯಾರು ಹೋಗದಂಥ ಆ ಒಂದು ಜಾಗಕ್ಕೆ ಹುಡುಕಿಕೊಂಡು ಹೋಗುವುದು ಅದು ಸಂಶೋಧನೆ, ಶೋಧನೆ. ಅಂಥದ್ದನ್ನು ಮಾಡಿದರೆ ನಾವು ನಿಜವಾಗಿಯೂ ಈ ಸಮಾಜಕ್ಕೆ ಏನಾದರೊಂದು ಕೊಡುಗೆಯನ್ನು ಕೊಟ್ಟಿದ್ದೇವೆ ಅಂತ ಅರ್ಥ. ಆದರೆ ಅದರಲ್ಲಿ ಪರಿಶ್ರಮ ಜಾಸ್ತಿ ಉಂಟು. ಅಲ್ಲಿ ಹೋಗಲಿಕ್ಕೆ ನಮಗೆ ಆಗ್ತದ ಇಲ್ಲವ ಎಂಬ ಸಂಶಯ ಕೂಡ ನಮ್ಮ ಮನಸ್ಸಿನಲ್ಲಿ ಇರ್ತದೆ. ಎಷ್ಟು ಸಮಯ ಬೇಕು ಹೀಗೆ ಎಲ್ಲ ನಮ್ಮ ಮನಸ್ಸಿನಲ್ಲಿ ಇರ್ತದೆ. ಮದರ್ ತೆರೇಸರವರು ಅವರೊಂದು ಸಂಸ್ಥೆಯಲ್ಲಿ ಇದ್ದರು, ಲೊರೆಟೊ ಸಿಸ್ಟರ್ಸ್. ಸುಖಮಯವಾದಂಥ ಜೀವನ ಅಂತ ಹೇಳಿದ್ರೆ ಜಾಸ್ತಿ ಕಷ್ಟ ಅಲ್ಲಿ ಇಲ್ಲ, ಎಲ್ಲವೂ ಕೂಡ ಸಿದ್ಧವಾಗಿ ಉಂಟು. ಆ ಚೌಕಟ್ಟಿನ ಒಳಗಡೆ ಕೆಲಸ ಮಾಡಿದರೆ ಆಯಿತು. ಅಲ್ಲಿಂದ ಅವರು ಹೊರಕ್ಕೆ ಬಂದರು. ರಿಸ್ಕ್ ಎಷ್ಟು ಉಂಟು, ಮುಂದಕ್ಕೆ ಎಲ್ಲಿ ಹೋಗುವುದು, ಎಲ್ಲಿ ನಿಲ್ಲುವುದು. ಅಷ್ಟು ಮಾತ್ರ ಅಲ್ಲ, ಹೊಸದಾಗಿ ಆರಂಭ ಮಾಡಿದಂಥ ಕೆಲಸ, ನಿರ್ಗತಿಕರನ್ನು ನೋಡಿಕೊಳ್ಳುವುದು, ಕೈಯಲ್ಲಿ ಹಣ ಇಲ್ಲ, ನಾವು ಊಹಿಸಬಹುದು ಎಷ್ಟು ಕಷ್ಟವಾದಂಥ ಕೆಲಸ. ಎಲ್ಲಿಯಾದರೂ ನಾವು ಒಂದು ಹೊಸ ಊರಿಗೆ, ಜಾಗಕ್ಕೆ ಹೋಗುವಾಗ ನಮ್ಮಲ್ಲಿ ಬೇಕಾದಷ್ಟು ಹಣ ಇಲ್ಲದಿದ್ದರೆ ಅದು ಮಾನಸಿಕವಾಗಿ ಎಷ್ಟು ಒತ್ತಡಕ್ಕೆ ನಾವು ಒಳಗಾಗ್ತೇವೆ. ಯಾರು ಸಿಗ್ತಾರೋ ಏನೋ, ನನ್ನಲ್ಲಿ ಇದ್ದದ್ದು ಖಾಲಿಯಾದ ಮೇಲೆ ಮತ್ತೇನು ಮಾಡುವುದು, ಯಾರ ಹತ್ರ ಬೇಡುವುದು, ಹೀಗೆಲ್ಲ ಇರ್ತದೆ. ಅವರ ಕೆಲಸ ಖಾಲಿ ಕೈಯಿಂದ ಆರಂಭ ಮಾಡಿದ್ದು, ದೇವರ ಮೇಲೆ ವಿಶ್ವಾಸ ಇಟ್ಟು ಮಾಡಿದ್ದು. ತನ್ನ ಕೈಯಲ್ಲಿ ಏನಿದ್ದಿಲ್ಲ, ಆದರೆ ದೇವರಲ್ಲಿ ಅವರು ಅಪಾರ ವಿಶ್ವಾಸವನ್ನು ಇಟ್ಟು ಆ ಕೆಲಸವನ್ನು ಆರಂಭ ಮಾಡಿದರು. ಅವರ ಕೆಲಸವನ್ನು ಗುರುತಿಸಿಕೊಂಡರು.
ಕ್ರಮೇಣವಾಗಿ ಅನೇಕರು ಅವರನ್ನು ಜೊತೆ ಸೇರಿದರು. ಒಳ್ಳೆಯ ಕೆಲಸ. ನಿರ್ಗತಿಕರಾಗಿ, ಬಡವರಿಗಾಗಿ, ಅನಾಥರಿಗಾಗಿ ಸೇವೆ ಸಲ್ಲಿಸುವಂಥ ಕಾರ್ಯ ದೇವರ ಕೆಲಸ. ಕೆಲವು ಬಾರಿ ಅವರ ಹತ್ರ ಕೇಳಿದುಂಟು, ನೀವು ಇಷ್ಟೆಲ್ಲ ಕೆಲಸವನ್ನು ಮಾಡ್ತೀರಿ, ನಿಮಗೇನು ಆಧಾರ, ಹೇಗೆ ನೀವು ಜಯವನ್ನು ಸಾಧಿಸ್ತೀರಿ ಅಂತ ಹೇಳಿಕೊಂಡು ಅವರವರ ಜೀವನದ ಅನುಭವದಿಂದ ಒಂದು ಮಾತನ್ನು ಹೇಳಿದರು. Don't think about success. ಯಶಸ್ಸಿನ ಬಗ್ಗೆ ಯೋಚನೆ ಮಾಡಬೇಡಿ. ಏನು ಬೇಕು ಅವರವರ ಜೊತೆಗಾರರಿಗೆ, ಸಿಸ್ಟರ್ಸ್ನವರಿಗೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಜಯ ದೇವರಿಗೆ ಬೇಕಾಗಿಲ್ಲ, ಯಶಸ್ಸು ದೇವರಿಗೆ ಬೇಕಾಗಿಲ್ಲ. ದೇವರಿಗೆ, ಯೇಸು ಸ್ವಾಮಿಗೆ ಏನು ಬೇಕಂತ ಹೇಳಿದ್ರೆ ನಿಮ್ಮ ಕಮಿಟ್ಮೆಂಟ್, ಸಮರ್ಪಣಾ ಮನೋಭಾವ ಬೇಕು. ನಾನು ಯಾವತ್ತೂ ಕೂಡ ನನ್ನ ಜೀವನದಲ್ಲಿ ನಿನಗಾಗಿಯೇ ಬದುಕುತ್ತೇನೆ. ಆಗ ಏನಾಗ್ತದೆ, ನಾವು ನಮ್ಮನ್ನೇ ದೇವರ ಕೈಯಲ್ಲಿ ಸಮರ್ಪಿಸಿದಾಗ ದೇವರು ನಮ್ಮ ಕೈಯನ್ನು ಹಿಡಿಯುತ್ತಾರೆ. ನಾವು ದೇವರ ಕೈಯನ್ನು ಹಿಡಿಯುವುದಕ್ಕಿಂತ ದೇವರು ನಮ್ಮ ಕೈಯನ್ನು ಹಿಡಿದರೆ ಎಷ್ಟೋ ಮೇಲು ಅದು. ಎಲ್ಲಿಯಾದರೂ ನಾವು ದೇವರ ಕೈಯನ್ನು ಹಿಡಿದಾಗ ತಪ್ಪಿ ಬೀಳಲಿಕ್ಕೆ ಸಾಧ್ಯ ಉಂಟು ನಾವು ಅಂತ ಹೇಳಿದರೆ ನಮ್ಮ ಜೀವನದಲ್ಲಿ ತಪ್ಪಾಗಲಿಕ್ಕೆ ಸಾಧ್ಯ ಉಂಟು. ಆದರೆ ಯಾವಾಗ ದೇವರು ನಮ್ಮ ಕೈಯನ್ನು ಹಿಡಿತಾರೆ, ಅವರು ಎಂದೂ ಕೂಡ ಕೈಯನ್ನು ಬಿಡುವುದಿಲ್ಲ ಅವರು ಯಾವತ್ತೂ ಕೂಡ. ಅದಕ್ಕಾಗಿ ಯಾರು ದೇವರಲ್ಲಿ ತನ್ನ ವಿಶ್ವಾಸವನ್ನು ಇಡುತ್ತಾರೆ ಅಂಥವರು ಯಾವತ್ತೂ ಕೂಡ ಜೀವನದಲ್ಲಿ ಯಶಸ್ವಿ ಆಗ್ತಾರೆ. ನಮ್ಮಲ್ಲಿ ಯೋಚನೆಗಳು, ಆಲೋಚನೆಗಳು, ಕನಸುಗಳು ಎಷ್ಟೇ ಇರಬಹುದು, ಆದರೆ ಒಂದಂತೂ ನಾವು ಮನಸ್ಸಿನಲ್ಲಿ ಇಡಬೇಕೇನಂತ ಹೇಳಿದ್ರೆ, ನಾವು ದೇವರಲ್ಲಿ ವಿಶ್ವಾಸವಿಡುವಂತಹ ದೇವರ ಮಕ್ಕಳಾಗಿ, ಶಿಷ್ಯರಾಗಿ, ಯೇಸು ಸ್ವಾಮಿಯ ಅನುಯಾಯಿಗಳಾಗಿ ಜೀವಿಸಲಿಕ್ಕೆ ಸಿದ್ಧರಾಗಿರ್ಬೇಕು. ಆಗ ಟೆನ್ಷನ್ ಮಾಡುವಂತಹ, ಸ್ಟ್ರೆಸ್ ಆಗುವಂತಹ ಆ ಒಂದು ಸಮಸ್ಯೆ ಬರುವುದಿಲ್ಲ, ಪ್ರಮೇಯ ಬರುವುದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮನ್ನು ನಡೆಸಿಕೊಂಡು ಹೋಗುವವರು ದೇವರು. ನಾವು ನಮ್ಮಷ್ಟಕ್ಕೆ ಕುಳಿತುಕೊಂಡು ನಾನೇ ಇದನ್ನು ಮಾಡಬೇಕು ಅಂತ ನಾವು ಚಿಂತೆಗೆ ಒಳಪಟ್ಟರೆ ಅದು ಇನ್ನೂ ಕೂಡ ಜಾಸ್ತಿ ಆಗ್ತದೆ. ನಮ್ಮ ಶಕ್ತಿಗೆ ಕೂಡ ಒಂದು ಮಿತಿ ಉಂಟು.
ನಮ್ಮ ರಿಸೋರ್ಸಸ್, ಸಂಪನ್ಮೂಲಗಳು ಅವು ಅನ್ಲಿಮಿಟೆಡ್ ಅಲ್ಲ. ಪ್ರತಿಯೊಂದಕ್ಕೆ ಒಂದು ಲಿಮಿಟ್, ಮಿತಿ ಉಂಟು. ದೇವರ ಸಂಪನ್ಮೂಲಕ್ಕೆ ಅಲ್ಲಿ ಮಿತಿ ಇಲ್ಲ, ಅಲ್ಲಿ ಲಿಮಿಟೇಷನ್ ಇಲ್ಲ, ಅನಿಯಮಿತ, ಅನ್ಲಿಮಿಟೆಡ್. ಅದಕ್ಕಾಗಿ ನಮ್ಮ ವಿಶ್ವಾಸ ಯಾವತ್ತೂ ಕೂಡ ದೇವರಲ್ಲಿ ಇರಬೇಕು. ನಮ್ಮ ಭಾರವನ್ನು ದೇವರಿಗೆ ಸಮರ್ಪಿಸಬೇಕು. ನಮ್ಮ ಕಷ್ಟಗಳು ಏನಂತ ಯೇಸು ಸ್ವಾಮಿ ಚೆನ್ನಾಗಿ ಅರಿತಿದ್ದಾರೆ. ಯಾಕಂತ ಹೇಳಿದ್ರೆ ಅವರು ಸ್ವರ್ಗದಲ್ಲಿದ್ದುಕೊಂಡು ನಮಗೆ ದಾರಿಯನ್ನು ಹೇಳಿಕೊಟ್ಟದ್ದಲ್ಲ, ಬದಲಾಗಿ ಈ ಭೂಲೋಕಕ್ಕೆ ಮನುಷ್ಯರಾಗಿ ಬಂದು ಅವರು ನಮಗೆ ಜೀವನದ ದಾರಿಯನ್ನು ತೋರಿಸಿಕೊಟ್ಟಿದ್ದಾರೆ. ಅಂತಹ ಅವರ ಆ ಪುಣ್ಯ ಕೆಲಸದಲ್ಲಿ, ದೇವರ ಸಾಮ್ರಾಜ್ಯವನ್ನು ಸಾರುವಂತಹ ಕೆಲಸದಲ್ಲಿ ಅವರು ಏನು ಹೇಳಿದ್ದಾರೆ ಅಂತ ಹೇಳಿದರೆ, ದಣಿದವರು, ಬಾಯಾರಿದವರು, ಹಸಿದವರು ನೀವು ನನ್ನಲ್ಲಿಗೆ ಬನ್ನಿರಿ ಅಂತ ಹೇಳಿದ್ದಾರೆ. ಅವರು ನಮ್ಮ ಹಸಿವನ್ನು, ಬಾಯಾರಿಕೆಯನ್ನು, ದಣಿವನ್ನು ಚೆನ್ನಾಗಿ ಅರಿತಿದ್ದಾರೆ. ಅದಕ್ಕಾಗಿ ಅವರು ಹೇಳ್ತಾರೆ, ನೀವು ದಣಿದಿದ್ದೀರಿ, ನನ್ನಲ್ಲಿಗೆ ಬನ್ನಿರಿ. ನೀವು ಒತ್ತಡಕ್ಕೆ ಒಳಗಾಗಿದ್ದೀರಿ, ನನ್ನಲ್ಲಿಗೆ ಬನ್ನಿರಿ. ಚಿಂತೆಗೆ ಒಳಗಾಗಿದ್ದೀರಿ, ನನ್ನಲ್ಲಿಗೆ ಬನ್ನಿರಿ. ಏನು ಮಾಡ್ತಾರೆ ಯೇಸು ಸ್ವಾಮಿ? ಅವರು ಹೇಳ್ತಾರೆ, ನಾನು ನಿಮಗೆ ವಿಶ್ರಾಂತಿಯನ್ನು ನೀಡುತ್ತೇನೆ, ನಾನು ನಿಮಗೆ ವಿಶ್ರಾಂತಿಯನ್ನು ನೀಡುತ್ತೇನೆ. ಎಷ್ಟೊಂದು ಸಮಾಧಾನಕರವಾದಂಥ ಮಾತುಗಳು. ನಮ್ಮ ಜೀವನದಲ್ಲಿ ಯಾರಿಗೆ ಕಷ್ಟಗಳಿಲ್ಲ, ಯಾರಿಗೆ ದುಃಖ ಇಲ್ಲ, ಯಾರಿಗೆ ಟೆನ್ಷನ್ ಇಲ್ಲ, ಯಾರಿಗೆ ಸ್ಟ್ರೆಸ್ ಇಲ್ಲ? ಎಲ್ಲರಿಗೆ ಕೂಡ ಉಂಟು ಒತ್ತಡ, ಎಲ್ಲರಿಗೆ ಕೂಡ ಉಂಟು. ನಮಗೆ ಮಕ್ಕಳಿಗೆ ಕಲಿಯುವಂಥ ಒಂದು ಒತ್ತಡ ಉಂಟು, ಹಿರಿಯರಿಗೆ ಸಂಪನ್ಮೂಲಗಳನ್ನು ಜೊತೆ ಹಾಕುವಂಥ ಒಂದು ಒತ್ತಡ ಉಂಟು, ಕೆಲಸ ಮಾಡುವವರಿಗೆ ಕೆಲಸದ ಒತ್ತಡ ಎಲ್ಲರಿಗೆ ಉಂಟು. ನಾವು ಒಂದನ್ನು ಮರೆತು ಬಿಡ್ತೇವೆ, ಇದೆಲ್ಲ ಕೂಡ ನಾವೇ ಮಾಡುವುದು, ನಾವೇ ಮಾಡಬೇಕು ಎಂಬ ಒಂದು ಯೋಚನೆ, ಚಿಂತೆ ನಮ್ಮ ಮನಸ್ಸಿನಲ್ಲಿ ಇರ್ತದೆ. ಆಗ ಅದರ ಅರ್ಥ ಏನಂತ ಹೇಳಿದ್ರೆ, ದೇವರು ನಾವು ಎಲ್ಲೋ ಬದಿಗಿಟ್ಟಿದ್ದೇವೆ ಅಂತ ಅರ್ಥ. ಅದಕ್ಕಾಗಿ ಎಲ್ಲ ಒತ್ತಡಗಳು. ಅದರ ಬದಲಾಗಿ ಒತ್ತಡಗಳು ತುಂಬ ಉಂಟು, ಪ್ರತಿನಿತ್ಯ ಉಂಟು, ಇದು ಜೀವನ. ಅದಕ್ಕಾಗಿ ನಾನು ನನ್ನನ್ನೇ ದೇವರಿಗೆ ಸಮರ್ಪಿಸಿಕೊಡ್ತೇನೆ ಅಂತ ಒಂದು ದೊಡ್ಡ ಚಿಂತೆ ಚಿಂತನೆ ನಮ್ಮ ಮನಸ್ಸಲ್ಲಿ ಬಂದಾಗ ಆ ಪ್ರಕಾರ ನಾವು ನಡೀಲಿಕ್ಕೆ ಹೋದರೆ ಜೀವನ ಅದು ತುಂಬ ಹಗುರ ಆಗ್ತದೆ. ನಾವು ಅರಿತುಕೊಳ್ಬೇಕು, ನಾವೆಲ್ಲ ಮಾಡ್ತೇವೆ, ಅದು ನಮ್ಮ ಶಕ್ತಿಯಿಂದ, ನಮ್ಮ ಬುದ್ಧಿವಂತಿಕೆಯಿಂದ, ನಮ್ಮ ಜಾಣ್ಮೆಯಿಂದ ಅಲ್ಲ. ಒಂದು ವೇಳೆ ದೇವರು ಕೈ ಬಿಟ್ಟರೆ ನಾವೆಲ್ಲಿರ್ತೇವೆ ನೋಡಿ. ನಾವು ಉಸಿರಾಡುವಂಥ ಗಾಳಿ ಎಷ್ಟು ಸಮಯ ಉಂಟು ಅದಕ್ಕೆ? ಒಂದು ಉಸಿರಾಟದಿಂದ ಇನ್ನೊಂದು ಉಸಿರಾಟಕ್ಕೆ ಕೆಲವು ಕ್ಷಣಗಳು. ಆ ಉಸಿರಾಟ ನಿಂತು ಹೋದರೆ ನಮ್ಮ ಎಲ್ಲ ಸಾಧನೆಗಳು, ನಮ್ಮ ಎಲ್ಲ ಸಿರಿ ಸಂಪತ್ತು ಆಮೇಲೆ ಎಲ್ಲವೂ ಕೂಡ ಕಾಣದಂತೆ ಹೋಗ್ತವೆ. ಈ ಉಸಿರಾಟದ ಹಿಂದೆ ಯಾರಿದ್ದಾರೆ ಅಂತ ಹೇಳಿದರೆ ಸರ್ವಶಕ್ತ ದೇವರಿದ್ದಾರೆ. ಅವರನ್ನು ಸ್ಮರಿಸಬೇಕು. ಪ್ರತಿಯೊಂದು ಉಸಿರಾಟ ಕೂಡ ದೇವರನ್ನು ನಾವು ಸ್ಮರಿಸುವಂತೆ ಮಾಡಬೇಕು. ದೇವರಲ್ಲಿ ನಮ್ಮ ವಿಶ್ವಾಸವನ್ನು ಇಡುವಂತೆ ಮಾಡಬೇಕು. ನಾವು ಅರಿತುಕೊಳ್ಬೇಕು ದೇವರ ಮುಂದೆ ನಾವೊಂದು ಎಷ್ಟು ಕ್ಷುಲ್ಲಕರಾಗಿದ್ದೇವೆ. ಕೆಲವರು ತಮ್ಮ ದೊಡ್ಡಸ್ತಿಕೆಯನ್ನು ಅವರು ಜಂಬ ಕೊಚ್ಚಿಕೊಳ್ತಾರೆ. ನನ್ನ ಹತ್ರ ಇಷ್ಟು ಉಂಟು, ಅಷ್ಟು ಉಂಟು, ನಾನು ಏನಿಲ್ಲದಿದ್ರೂ ಕೂಡ ಇಷ್ಟಕ್ಕೆ ಬಂದು ತಲುಪಿದ್ದೇನೆ ಎಲ್ಲವನ್ನು ಹೇಳ್ತಾರೆ. ನಿಜವಾದ ಹಿರಿತನ ಅಂತ ಹೇಳಿದರೆ ಇದೆಲ್ಲ ಸಾಧನೆ ಆಗಿದೆ ದೇವರ ಆಶೀರ್ವಾದದಿಂದ, ನನ್ನದೇನಲ್ಲ. ನನ್ನಲ್ಲಿ ಏನು ಉಂಟು, ನಾನೇನು ದೇವರಿಗೆ ಕೊಡ್ತೇನೆ, ಅದು ನನ್ನದಲ್ಲ. ಒಂದು ಗೀತೆ ಉಂಟು, ಬಲಿಪೂಜೆಯಲ್ಲಿ ಕಾಣಿಕೆಯನ್ನು ಅರ್ಪಿಸುವಾಗ ಹಾಡುವಂಥ ಗೀತೆ. ನನ್ನದಾಗಿ ನನ್ನದೇನಿಲ್ಲ, ಎಲ್ಲವೂ ಕೊಟ್ಟ ನೀ ಕೊಟ್ಟ ದಾನ. ನಮ್ಮಲ್ಲಿ ಏನೆಲ್ಲ ಉಂಟೋ ಅದು ದೇವರು ನಮಗೆ ಕೊಟ್ಟಂಥ ದಾನವಾಗಿದೆ. ಅದಕ್ಕಾಗಿ ದೇವರಿಗೆ ನಿತ್ಯವೂ ಕೃತಜ್ಞತೆಯನ್ನು ಸಲ್ಲಿಸೋಣ. ಪ್ರಿಯರೇ, ಇವತ್ತಿನ ಈ ದಿವಸಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ಪ್ರತಿನಿತ್ಯ ಕೂಡ ದೇವರನ್ನು ಸ್ಮರಿಸೋಣ. ನಾವೆಲ್ಲ ಏನು ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದೇವೆ, ದೇವರ ಪಾದಕಮಲಕ್ಕೆ ಅರ್ಪಿಸೋಣ. ಕರ್ತರಾದ ದೇವರೇ, ಈ ಪ್ರಪಂಚದಲ್ಲಿ ನಮ್ಮನ್ನು ಸೃಷ್ಟಿಸಿ ನಿತ್ಯವೂ ನೀವು ನಮ್ಮನ್ನು ಕಾಯ್ದು ಕಾಪಾಡುತ್ತೀರಿ. ಇದಕ್ಕಾಗಿ ನಾವು ನಿಮ್ಮನ್ನು ಹರಸುತ್ತೇವೆ. ಇವತ್ತಿನ ದಿವಸ ಈ ಧ್ಯಾನವನ್ನು ನಾವು ಮಾಡುತ್ತಿರುವಾಗ ಯಾರೆಲ್ಲರೂ ಕೂಡ ಈ ಧ್ಯಾನದಲ್ಲಿ ಪಾಲ್ಗೊಂಡಿದ್ದಾರೆ, ಅವರೆಲ್ಲರ ಮೇಲೆ ನಿಮ್ಮ ಆಶೀರ್ವಾದವನ್ನು ಸುರಿಸಿರಿ, ಆರೋಗ್ಯವನ್ನು ನೀಡಿರಿ. ಅವರ ಕೆಲಸದಲ್ಲಿ ನಿಮ್ಮ ಆಧಾರವು ಸದಾ ಇರಲಿ. ನಿತ್ಯವೂ ಅವರು ನಿಮ್ಮಲ್ಲಿ ವಿಶ್ವಾಸ ಇಟ್ಟು ಬಾಳುವಂಥ ನಿಮ್ಮ ಮಕ್ಕಳಾಗಿ ಇರಲು ಬೇಕಾದಂಥ ಆಶೀರ್ವಾದವನ್ನು ಅವರೆಲ್ಲರಿಗೆ ನೀಡಿರಿ. ಈ ಪ್ರಾರ್ಥನೆ ನಿಮಗೆ ಸಲ್ಲಿಸುತ್ತೇವೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ. ಆಮೇನ್.